ಈ ರೀತಿ ಹೃದಯಾಘಾತದಿಂದ ಜಾಸ್ತಿ ಮರಣ ಆಗ್ತಾ ಇರ್ತಕ್ಕಂಥದ್ದು ಇದು ತಪ್ಪು ಸಂದೇಶ ಹೋಗಿದೆ. ಆ ರೀತಿ ನಾವು ಕಳೆದ ಆರು ತಿಂಗಳಿಂದ ಅನಲೈಸ್ ಮಾಡಿದ್ದೀವಿ. ಸಂದೇಶ ಏನಂದ್ರೆ, ಏನ್ ಜನರಲ್ಲಿ ಏನಾಗ್ಬಿಟ್ಟಿದೆ, ಇದು ವ್ಯಾಕ್ಸಿನ್ ಇಂದ ಆಗಿದೆ ಹಾಗೆ ಅಂತ ತಪ್ಪು ಮಾಹಿತಿ ಇದೆ. ಆ ರೀತಿ ಯಾವುದು ಇಲ್ಲ ಅಂತಕ್ಕಂಥದ್ದು ಈಗ ಬಹಳ ಸ್ಪಷ್ಟವಾಗಿದೆ.
ಆಸ್ಪತ್ರೆಗಳಲ್ಲಿ ಹೃದಯ ರೋಗ ತಜ್ಞರ ಕೊರತೆ ಕೂಡ ಕಾಣಿಸ್ಕೊಳ್ತಾ ಇದೆ.
ನೋಡಿ, ಈಗ ನಾನು ಬಹಳ ಸ್ಪಷ್ಟವಾಗಿ ನಿನ್ನೆ ನಾನು ಮತ್ತು ನಮ್ಮ ಆರೋಗ್ಯ ಸಚಿವರು ಒಂದು ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸ್ ಅನ್ನು ಮಾಡಿದ್ದೀವಿ. ಎಲ್ಲ ಪೇಪರಲ್ಲೂ ಕೂಡ ಬಂದಿದೆ ಇವತ್ತು. ಏನಂದ್ರೆ, ಈ ರೀತಿ ಹೃದಯಾಘಾತದಿಂದ ಜಾಸ್ತಿ ಮರಣ ಆಗ್ತಾ ಇರ್ತಕ್ಕಂಥದ್ದು ಇದು ತಪ್ಪು ಸಂದೇಶ ಹೋಗಿದೆ. ಆ ರೀತಿ ನಾವು ಕಳೆದ ಆರು ತಿಂಗಳಿಂದ ಅನಲೈಸ್ ಮಾಡಿದ್ದೀವಿ. ಒಂದು ಸಮಿತಿಯನ್ನು ರಚನೆ ಮಾಡಿದ್ವಿ. ಅವರೆಲ್ಲ ಅನಲೈಸ್ ಮಾಡಿ ನೋಡಿದಾಗ ಕಳೆದ ಆರು ತಿಂಗಳಿಂದನೂ ಕೂಡ ಯಾವುದೇ ಮರಣಗಳಲ್ಲಿ ಹೆಚ್ಚಳ ಆಗಿಲ್ಲ. ಹಾಗಾಗಿ ಜನರು ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ರೀತಿ ಯಾವುದು ಜನರಲ್ಲಿ ಏನಾಗಿದೆ, ತಪ್ಪು ಮಾಹಿತಿ ಹೋಗಿ ಜನ ಭಯಭೀತರಾಗಿದ್ದಾರೆ. ಅದಕ್ಕೆ ನಾವು ಬಹಳ ಸ್ಪಷ್ಟ ಸಂದೇಶ ಕೊಟ್ಟಿದ್ದೀವಿ. ಯಾವುದೇ ರೀತಿ ಹೃದಯಾಘಾತದಿಂದ ಹೆಚ್ಚಿಗೆ ಮರಣ ಆಗ್ತಾ ಇರ್ತಕ್ಕಂಥದ್ದು ಅದು ತಪ್ಪು ಮಾಹಿತಿ ಇದೆ. ಆ ರೀತಿ ಯಾವುದು ಆಗ್ತಾ ಇಲ್ಲ.
ಸರ್, ಈಗ ಪರೀಕ್ಷೆಗೆ ಬಂದಂತ ಸಂದರ್ಭದಲ್ಲಿ ವೈದ್ಯರ ಕೊರತೆ ಇದೆ ಸರ್.
ಹಾವೇರಿ ಜಿಲ್ಲೆಯೊಳಗೆ ನೂರ ಇಪ್ಪತ್ತೆರಡು ಜನ ಸಾವನ್ನಪ್ಪಿದ್ದಾರೆ ಸರ್ ಹಾರ್ಟ್ ಅಟ್ಯಾಕ್.
ಎಲ್ಲಿ ನೋಡಿ
ಇಲಾಖೆ ಅಂಕಿ ಸಂಖ್ಯೆಗಳ ಪ್ರಕಾರ
ಮಾಹಿತಿಯ ಪ್ರಕಾರ
ನೋಡಿ, it is ಎಲ್ಲ
heart ಸ್ಪೆಷಲಿಸ್ಟ್ ಇಲ್ಲ ಸರ್, ಹೃದಯ
ಹೃದಯ ತಜ್ಞರು ಇಲ್ಲ ಸರ್.
ಇಲ್ಲಿ ಕೇಳಿ, it is all a false news.
ತಜ್ಞರೇ ಇಲ್ಲ.
Sir, ಹೃದಯ ತಜ್ಞರು
ನಾ ಇಲ್ಲಿ ಕೇಳಿ ಒಂದು ನಿಮಿಷ ಹೇಳ್ತೀನಿ ಕೇಳಿ, ನಾನು ಹೇಳ್ತಾ ಇದ್ದೀನಿ ನಿಮಗೆ.
ಅಲ್ಲ ಸರ್, ನಿಮ್ಮ ಇಲಾಖೆಯಿಂದ ಕೊಟ್ಟಿದ್ದು ಸರ್.
ನಾವು ಅನಲೈಸ್ ಅನಲೈಸ್ ಮಾಡಿ ಅನಲೈಸ್ ಮಾಡಿ ನಾವು ಯಾವ ಜಿಲ್ಲೆಯಲ್ಲಿ ಎಷ್ಟು ಜನ ಹಾರ್ಟ್ ಅಟ್ಯಾಕಿಂದ ಅಡ್ಮಿಟ್ ಆಗಿದ್ದಾರೆ, ಎಷ್ಟು ಜನ ಮರಣ ಆಗಿದೆ ಅಂತಕ್ಕಂಥದ್ದು ನಾವು ಒಂದು ಎನ್ಕ್ವೈರಿ ಮಾಡಿಸಿ ಆ ರಿಪೋರ್ಟನ್ನು ನಿನ್ನೆ ನಾವು ಮಾಧ್ಯಮದವ್ರಿಗೆ ಕೊಟ್ಟಿದ್ದೀವಿ.
ಜಿಲ್ಲೆಯಾಗಿ ಮೂವತ್ತು ವರ್ಷ ಕಳೆದ್ರು ಒಂದು ಕಾರ್ಡಿಯಾಲಜಿಸ್ಟ್ ಇಲ್ಲ ಸರ್.
ನಿಮ್ಮ ಸ್ನೇಹಿತರ ಹತ್ರ ಇರ್ತದೆ, ಅದು ಕೇಳಿ. ಹಾಗಾಗಿ ಜನರಲ್ಲಿ ತಪ್ಪು ಮಾಹಿತಿ ಹೋಗಬಾರ್ದು. ಯಾಕಂದ್ರೆ ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಜನರಿಗೆ ನಾವು ಒಂದು ಸಂದೇಶ ಏನಂದ್ರೆ, ಏನು ಜನರಲ್ಲಿ ಏನಾಗ್ಬಿಟ್ಟಿದೆ, ಇದು ವ್ಯಾಕ್ಸಿನ್ ಇಂದ ಆಗಿದೆ ಹಾಗೆ ಅಂತ ತಪ್ಪು ಮಾಹಿತಿ ಇದೆ. ಆ ರೀತಿ ಯಾವುದು ಇಲ್ಲ ಅಂತಕ್ಕಂಥದ್ದು ಈಗ ಬಹಳ ಸ್ಪಷ್ಟವಾಗಿದೆ.
ಸರ್, ಹೃದಯ ತಜ್ಞರನ್ನು ಕೊಡೋದಕ್ಕೆ ಏನು ಸಮಸ್ಯೆ ಸರ್? ಹೃದಯ ತಜ್ಞರನ್ನು ಕೊಡ್ಬೋದಲ್ಲ ಸರ್?
ಮುಖ್ಯಮಂತ್ರಿಗಳು ಏನಿದ್ದಾರೆ ಸರ್?
ಒಬ್ರು ಒಬ್ರು ಇಲ್ಲ.
ಕೊಟ್ಟಿದ್ದಾರೆ.
ಹೃದಯ ತಜ್ಞರು ಇಲ್ಲ ನಮ್ಮ ಜಿಲ್ಲೆಯಲ್ಲಿ, ಒಬ್ರು ಇಲ್ಲ,
ಒಬ್ರು ಇಲ್ಲ.
ಇಲ್ಲ, ಹೃದಯ ತಜ್ಞರು ಅದು ಬೇರೆ ವಿಷಯ.
ಒಬ್ರು ಇಲ್ಲ ಸರ್.
ಇಲ್ಲಿ ಕೇಳಿ, ನಿಮ್ ನಿಮ್ಗ ಮಾಡ್ಬೋದು, ಮಾಡಕ್ಕೆ ಭಾಳ ಇದೆ.
ಅಲ್ಲ, ಅದನ್ನು ಮಾಡ್ಬೋದಲ್ಲ ಸರ್. ಅದ್ರ ಬಗ್ಗೆ
ಈಗ ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಫಸ್ಟ್ ಈಗ ಮೆಡಿಕಲ್ ಕಾಲೇಜ್ ಮಾಡ್ತಾ ಇದ್ದೀವಿ. ಈಗ ಮೆಡಿಕಲ್ ಕಾಲೇಜಲ್ಲಿ ಕಾರ್ಡಿಯಾಕ್ ಸ್ಪೆಷಲಿಸ್ಟ್ ಇರಲ್ಲ, that is a super speciality facility. ಮುಂದೆ ಬರ್ತಕ್ಕಂಥ ದಿನಗಳೇ ಅದನ್ನು ಆಲೋಚನೆ ಮಾಡ್ತೀವಿ. ನಮ್ಮ ಸರ್ಕಾರದ ಉದ್ದೇಶ ಇದೆ.
M R I scan sir, M R I scan ಯಾವಾಗ?
ಎಮ್ ಆರ್ I scan ಈಗಾಗಲೇ ಸ್ಯಾಂಕ್ಷನ್ ಮಾಡಿಸಿದ್ದೀವಿ ನಾವು.
ಇ ಸಿ ಜಿ ವ್ಯವಸ್ಥೆ ಇದೆ.
M R I scan tender ಕೂಡ ಕರೆದಿದ್ದೀವಿ. M R I scan immediately ಮಾಡ್ತಾ ಇದ್ದೀವಿ.
ಸರ್ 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 ನಾವು ಚಿತ್ರದುರ್ಗ ಹೋಗ್ಬೇಕು, ಹುಬ್ಬಳ್ಳಿ ಧಾರವಾಡ ಹೋಗ್ಬೇಕು.
ಇನ್ಸ್ಟಾಲೇಷನು ಈಗ ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಕೇಳೋ ಪೇಷನ್ಸ್ ಇಲ್ಲ, ನೀವು ಹೇಳೋದು ಜಾಸ್ತಿ, ನನ್ಕಿಂತ ಜಾಸ್ತಿ ನೀವೇ ಮಾತಾಡ್ತಾ ಇದ್ದೀರಿ.
ಹೇಳಿ ಸರ್, ಹೇಳಿ.
ಈಗಾಗಲೇ ನಾವು ಎಮ್ ಆರ್ ಐ ಸ್ಯಾಂಕ್ಷನ್ ಮಾಡಿದ್ದೀವಿ, ಟೆಂಡರ್ ಕರೆದಿದ್ದಾರೆ. ಅದು ಟೆಂಡರ್ ಫೈನಲೈಸ್ ಆದ ತಕ್ಷಣ ಇಲ್ಲಿ ಬಂದು ಇನ್ಸ್ಟಾಲ್ ಮಾಡ್ತೀವಿ.